ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಸ್ಪೆಷಲ್ ರೆಸಿಪಿ ಮಾಡಿದ್ದೀನಿ. ಅದು ಯಾವ ರೀತಿ ಏನು ಅಂತ ಎಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಯಾಕೆ ಹೀಗೆ ಸಪೋರ್ಟ್ ಮಾಡಿ. ಮತ್ತು ಈಗಲೂ ಕೂಡ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ನೋಡಿ, ಕೊನೆವರೆಗೂ ವೀಡಿಯೋ ನೋಡಿ ಪ್ಲೀಸ್, ಎಲ್ರಿಗೂ ಸ್ಕಿಪ್ ಮಾಡಿ. ನಾನು ಈ ರೀತಿ ಫೇಸ್ ತೋರಿಸಿ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ ಮೇಲೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ ಮತ್ತು ವ್ಯೂಸು ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನನಗೆ. ಇತ್ತಿಗೆ ತಕ್ಕನಾಗಿ ಅದೆಲ್ಲೋ ನನಗೆ ಈಗ ಮೂರು ತಿಂಗಳಿಂದ ತಿರುಗಿ ನೋಡೋದಕ್ಕೂ ಇವಾಗಿರೋದಕ್ಕೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ. ತುಂಬ ಖುಷಿ ಆಗ್ತಿದೆ. ಏಕೆ ಅಂದರೆ ಎಲ್ಲೋ ಒಂದು ಕಡೆ ನನ್ನ ವೀಡಿಯೋಸು ನೋಡ್ತಾ ಇದ್ದಾರೆ ಅನ್ನೋ ತುಂಬಾ thanks ಎಲ್ರಿಗೂ. ಏಕೆಂದ್ರೆ ಪಾಪ ಅಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ, ಬಟ್ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ. ದಯವಿಟ್ಟು ವೀಡಿಯೋನ ಆದಷ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ಮತ್ತು ಎಲ್ಲೂ ಸ್ಕಿಪ್ ಮಾಡಿ ವೀಡಿಯೋ ನೋಡಬೇಡಿ ಪ್ಲೀಸ್. ದಯವಿಟ್ಟು ವೀಡಿಯೋನ ಪೂರ್ತಿ ನೋಡಿ. ಮತ್ತು ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತಿದ್ರೆ ನಿಜವಾಗ್ಲೂ ನಿಮ್ಗೆಲ್ರಿಗೂ ಎಷ್ಟು thanks ಹೇಳಿದರೂ ಸಾಕಾಗಲ್ಲ, ತುಂಬಾ thanks. ಅದು ಯಾವ ರೀತಿ ಹೇಳಬೇಕು ಅನ್ನೋದು ಗೊತ್ತಿಲ್ಲ ನನಗೆ. ಪ್ಲೀಸ್ ಆದಷ್ಟು ವೀಡಿಯೋನ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ವಾಚ್ ಮಾಡಿ ಮತ್ತು ಕೊನೆವರೆಗೂ ವೀಡಿಯೋ ನೋಡಿ. ಬನ್ನಿ, ಇವತ್ತು ಏನು ರೆಸಿಪಿ ಮಾಡಿದ್ದೀನಿ ಮತ್ತು ಇವತ್ತಂತೂ ತುಂಬಾ ಸ್ಪೆಷಲಾಗಿ ಮಾಡಿದ್ದೀನಿ ಮತ್ತು ತುಂಬ ಚೆನ್ನಾಗಿದೆ. ಯಾ ನನಗೆ ಗೊತ್ತಿಲ್ಲ, ನಾನು ಸ್ಪೆಷಲಾಗಿ ಮಾಡಿದ್ದೀನಿ ಅಂತ ಹೇಳ್ಬೋದು, ಬಟ್ ಮುಂಚೆ ಯಾರು ಮಾಡಿದಾರೋ ನಾನು ವೀಡಿಯೋ ನೋಡಿಲ್ಲ ಯಾರ್ದು. ಬನ್ನಿ, ಇವತ್ತಿನ ರೆಸಿಪಿ ಏನು ಮತ್ತು ಮಶ್ರೂಮ್ ಮಶ್ರೂಮಲ್ಲಿ ಮಾಡಿರೋದು, ಬಟ್ ಅದನ್ನು ಯಾವ ರೀತಿ ಮಾಡಿದ್ದೀನಿ ಏನು ಅಂತ ಎಲ್ಲ ತೋರಿಸ್ತೀನಿ. ಕೊನೆವರೆಗೂ ದಯವಿಟ್ಟು ವಿಡಿಯೋ ನೋಡಿ. ಮೊದಲಿಗೆ ನಾನು ಮಶ್ರೂಮ್ ಎಷ್ಟು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನಾನು ಈ ಮಶ್ರೂಮ್ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ತೊಳೆದು ನೀಟಾಗೆಲ್ಲ. ಒಂದು ಐದರಿಂದ ಆರು ಪ್ಯಾಕ್ ತೊಗೊಂಡಿರೋದು. ಏಕೆ ಅಂದರೆ ನಾನು ಇವತ್ತು ಒಂದು ಆರು ಜನಕ್ಕೆ ಆಗೋಷ್ಟು ಮಾಡ್ತಾ ಇರೋದು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಮಶ್ರೂಮ್ ಬಂದು ಆರು ಪ್ಯಾಕಿಗೆ ಹತ್ತತ್ರ ಒಂದು ಕೆ ಜಿ ಅಷ್ಟು ಆಗುತ್ತೆ ಅಂತ ನಾನು ಅಂದ್ಕೊಂಡಿರೋದು. ಅದಕ್ಕೆ ನಾನು ಇವಾಗ ಒಂದು ಕೆ ಜಿ ಅಷ್ಟೇ ಹಸಿ ಬಟಾಣಿ ಕೂಡ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಮಶ್ರೂಮ್ ಆರು ಪ್ಯಾಕ್ ಅಂದರೆ ಅದರಲ್ಲಿ ಕಟ್ ಮಾಡಿ ನಾವು ತೊಗೊಂಡಾಗ ನನಗೆ ಅದರಲ್ಲಿ ಏನಿಲ್ಲಾದ್ರೂ ತುಂಬ ಜಾಸ್ತಿ ಆಗುತ್ತೆ. ಅದಕ್ಕೆ ಈಕ್ವಲ್ ಆಗಿ ನಾನು ಹಸಿ ಬಟಾಣಿ ಹಾಕಬೇಕು ಅಂತ ಹೇಳಿ ಒಂದು ಕೆ ಜಿ ತೊಗೊಂಡಿರೋದು. ಇವಾಗ ಹಸಿ ಬಟಾಣಿ ಮತ್ತು ಮಶ್ರೂಮು ಎರಡನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೂ ಮುಂಚೆ ಇವಾಗ ಮಸಾಲೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಮತ್ತು ಮಸಾಲೆ ತೋರಿಸೋದಕ್ಕಿಂತ ಮುಂಚೆ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ನಾನು ಮೀಡಿಯಮ್ ಸೈಜ್ ಎರಡು ಆಲೂಗೆಡ್ಡೆ ತೊಗೊಂಡಿರೋದು. ಇದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚು ಇಟ್ಕೋತೀನಿ ನಾನಿವಾಗ. ಆಲೂಗೆಡ್ಡೆ ಬೇಕು ಅಂದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಬಟ್ ನಾನು ಇರಲಿ ಅನ್ನೋದಕ್ಕೋಸ್ಕರ ಮೀಡಿಯಮ್ ಸೈಜ್ ತೊಗೊಂಡಿರೋದು, ಎರಡು ಆಲೂಗೆಡ್ಡೆ ತೊಗೊಂಡಿರೋದು. ಈಗ ಆಯಿಲಲ್ಲಿ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೋತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ಕುಕ್ಕರ್ಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಯಿಲ್ ತೊಗೊಂಡಿರೋದು. ಬ್ಯಾಡಗಿ ಮೆಣಸಿನ್ಕಾಯಿ ತುಂಬ ಜಾಸ್ತಿ ಹಾಕ್ತಾರೆ ಅಂತ ಅನ್ಕೋಬೋದು, ಬಟ್ ನೀವು ಈ ಬ್ಯಾಡಗಿ ಮೆಣಸಿನ್ಕಾಯಿನ ಮತ್ತೆ ಖಾರ ಈ ಮಸಾಲೆಗೆ ಇವತ್ತು ಮಾಡ್ತಿರೋ ನಾನು ಮಶ್ರೂಮ್ದು ರೆಸಿಪಿಗೆ ಖಾರ ಇದ್ರೇ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಅದೊಂಥರ ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ. ನಾನು ಆಲ್ಮೋಸ್ಟ್ ಖಾರಕ್ಕೆ ತಕ್ಕನಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಎರಡು ಈರುಳ್ಳಿ, ಎರಡು ಟೊಮೊಟೊ, ನಾನು ಬಂದು ಫಾರಮ್ ಟೊಮೊಟೊನೇ ತೊಗೊಂಡಿರೋದು. ಸ್ವಲ್ಪ ಶುಂಠಿ, ಐದರಿಂದ ಆರು ಲವಂಗ ಮತ್ತು ಕಸೂರಿ ಮೇಥಿ ತೊಗೊಂಡಿದ್ದೀನಿ. ಅದರೊಟ್ಟಿಗೆ ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು ತೊಗೊಂಡಿರೋದು. ಮತ್ತು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಸೋಂಪು ಕಾಳು ತೊಗೊಂಡಿದ್ದೀನಿ. ಇದರೊಟ್ಟಿಗೆ ಎರಡು ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿರೋದು. ಬೆಳ್ಳುಳ್ಳಿನೂ ಅಷ್ಟೇ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ನಾನಿವಾಗ. ಇದಿಷ್ಟನ್ನು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಿ ಎತ್ತಿಟ್ಕೋತೀನಿ. ಮತ್ತು ಇದೇ ಕುಕ್ಕರ್ಗೆ ನಾನು ಒಗ್ಗರಣೆ ಹಾಕ್ಕೊಳ್ತೀನಿ. ಇದಕ್ಕೂ ಮುಂಚೆ ಇವತ್ತು ನಾನು ಸ್ಪೆಷಲಾಗಿ ಮಾಡ್ತಿದ್ದೀನಿ ಮಶ್ರೂಮ್ ಗ್ರೇವಿನ ಅಂತ ಹೇಳಿದ್ನಲ್ಲ ನಿಮಗೆ ಫಸ್ಟ್ ವೀಡಿಯೋದಲ್ಲೇ. ಅದೇ ಬಂದು ಈ ತುಪ್ಪ ತುಪ್ಪ ಹಾಕಿ ಇವತ್ತು ನಾನು ಸ್ಪೆಷಲಾಗಿ ಮಶ್ರೂಮ್ ಗ್ರೇವಿ ಮಾಡ್ತಿರೋದು, ಮಶ್ರೂಮ್ ಗೀ ರೋಸ್ಟ್ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ದಯವಿಟ್ಟು ಕೊನೆವರೆಗೂ ವೀಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಗ್ರೇವಿ ನೋಡಿದರೆ ಹೇಗೆ ಬಂದಿದೆ ಅಂತ ಹೇಳಿ. ಅದಕ್ಕೆ ತುಪ್ಪನ ದೊಡ್ಡ ಟೇಬಲ್ ಸ್ಪೂನಲ್ಲಿ ಒನ್ ಟೇಬಲ್ ಸ್ಪೂನ್ ಫುಲ್ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಬಂದು ಎರಡು ತೊಗೊಂಡಿರೋದು, ಅದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವು ತೊಗೊಂಡಿರೋದು. ದೊಡ್ಡ ಟೇಬಲ್ ಸ್ಪೂನಲ್ಲಿ ತುಪ್ಪ ತೊಗೊಂಡ್ರೂ ಕೂಡ ಆಯಿಲು ಹಾಕ್ಕೊಂಡಿದ್ದೀನಿ, ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕ್ಕೊಂಡಿರೋದು. ಅದರೊಟ್ಟಿಗೆ ಪುದೀನ ಹಾಕ್ಕೊಂಡಿದ್ದೀನಿ, ಒಂದು ಹತ್ತರಿಂದ ಹದಿನೈದು ಎಲೆಯಷ್ಟು ಪುದೀನ ತೊಗೊಂಡಿರೋದು. ನಾನಿವತ್ತು ಪುದೀನ ಆಗಲಿ ಕೊತ್ತಂಬರಿ ಆಗಲಿ ಯಾವುದನ್ನು ರುಬ್ಕೊಳಕ್ಕೆ ಹಾಕ್ಕೊಂಡಿಲ್ಲ, ಯಾಕೆ ಅಂದರೆ ಪುದೀನ ಅಷ್ಟೇ ನಾನು ಒಗ್ಗರಣೆಗೆ ತೊಗೊಂಡಿರೋದು. ಇವಾಗ ಇದೆಲ್ಲ ಚೆನ್ನಾಗಿ ಆಯಿಲು ಮತ್ತು ತುಪ್ಪದಲ್ಲಿ ಫ್ರೈ ಮಾಡ್ತಿರೋದು, ಚೆನ್ನಾಗಿ ಫ್ರೈ ಆಗಲಿ. ಇವಾಗಿದು ಈರುಳ್ಳಿ ಮತ್ತು ಪುದೀನ ಕರಿಬೇವು ಬಂದು ತುಪ್ಪ ಮತ್ತು ಆಯಿಲ್ ಒಟ್ಟಿಗೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಮಶ್ರೂಮು ಮತ್ತು ಹಸಿ ಬಟಾಣಿ ಆಲೂಗೆಡ್ಡೆ ಎಲ್ಲನೂ ಹಾಕ್ಕೊಳ್ತಿದ್ದೀನಿ. ಆಲೂಗೆಡ್ಡೆನೂ ಅಷ್ಟೇ, ಮಶ್ರೂಮ್ ಹೇಗೆ ಕಟ್ ಮಾಡ್ತೀನಿ ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ತೀನಿ, ಯಾಕೆಂದರೆ ದೊಡ್ಡದಾಗಿ ಕಟ್ ಮಾಡಿದರೆ ಬರೀ ಆಲೂಗೆಡ್ಡೆನೇ ಸಿಗುತ್ತೆ ಅನ್ನೋದಕ್ಕೋಸ್ಕರ ಹಾಕಿರೋದೇ ಕಡಿಮೆ, ಅದರಲ್ಲೂ ಚಿಕ್ಕದಾಗಿ ಕಟ್ ಮಾಡ್ತೀನಿ ಸ್ವಲ್ಪ. ಇವಾಗ ಇದು ಫ್ರೈ ಆಗಲಿ. ಫ್ರೈ ಆದ ತಕ್ಷಣ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟು ನಾನು ಇವಾಗ ಇದಕ್ಕೆ ನಾನು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಗರಂ ಮಸಾಲ ತೊಗೊಂಡಿದ್ದೀನಿ. ಗರಂ ಮಸಾಲ ಅಷ್ಟೇ ಹಾಕ್ತಿರೋದು, ಬೇರೆ ಇನ್ನೇನು ಹಾಕ್ಕೊಳ್ತಾ ಇಲ್ಲ. ಗರಂ ಮಸಾಲ ಬಂದು ರುಬ್ಬಕ್ಕೆ ಹಾಕಿದರೆ ಚೆನ್ನಾಗಿರಲ್ಲ, ಈ ಕಾ ಹಸಿ ಬಟಾಣಿ ಮತ್ತು ಮಶ್ರೂಮ್ ಜೊತೆಗೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ನಾನು ಡೈರೆಕ್ಟ್ ಆಯಿಲ್ ಒಟ್ಟಿಗೆ ಫ್ರೈ ಮಾಡ್ತಿದ್ದೀನಲ್ಲ ಅದಕ್ಕೆ ಹಾಕ್ತಿರೋದು. ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ರುಬ್ಬಿರೋ ಮಸಾಲೆ ಹಾಕ್ಕೊಳ್ತೀನಿ. ಇವತ್ತು ಬಂದು ನಾನು ರೊಟ್ಟಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ತೆಳು ಮಾಡ್ಕೊಳ್ಳಲ್ಲ, ಗಟ್ಟಿನೇ ಮಾಡ್ಕೊಳ್ತೀನಿ. ಮತ್ತು ಇನ್ನೊಂದು, ನಾವು ಮಶ್ರೂಮ್ ಮಾಡಬೇಕಾದ್ರೆ ಗೊತ್ತಿಲ್ಲ, ನನಗೆ ತಿಳಿದ ಮಟ್ಟಿಗೆ ಹೇಳ್ತಿದ್ದೀನಿ. ಮಶ್ರೂಮ್ ಮಾಡಬೇಕಾದ್ರೆ ನಾವು ಆದಷ್ಟು ನೀರನ್ನ ಕಡಿಮೆ ಹಾಕಿ ವಿಸಲ್ ಹಾಕಿಸ್ಕೋಬೇಕು, ಯಾಕೆಂದರೆ ಬೇಗ ನೀರು ಬಿಟ್ಕೊಳ್ಳುತ್ತೆ ಅದು. ಮುಂಚೆ ಎಲ್ಲ ನನಗೂ ಗೊತ್ತಾಗ್ತಿರ್ಲಿಲ್ಲ, ಮಶ್ರೂಮ್ ಹಾಕಿದರೆ ಸ್ವಲ್ಪ ನೀರು ಕ್ವಾಂಟಿಟಿ ಜಾಸ್ತಿ ಹಾಕ್ಬಿಡುವೆ, ಆವಾಗ ಮತ್ತೆ ವಿಸಲ್ ತೆಗೆದಾಗ ತುಂಬ ತೆಳು ಆಗ್ತಾಯಿತ್ತು. ಆಮೇಲೆ ಆಮೇಲೆ ಗೊತ್ತಾಯಿತು ವಿಜ ಅದು ಮಶ್ರೂಮ್ ಬೇಗ ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳಿ. ಅದಕ್ಕೆ ಸ್ವಲ್ಪ ಕ ರೊಟ್ಟಿಗೆ ಬೇಕಲ್ಲ, ಸ್ವಲ್ಪ ಕನ್ಸಿಸ್ಟೆನ್ಸಿ ಬಂದು ಗಟ್ಟಿಗೆ ನಾನು ಇಟ್ಕೋತೀನಿ, ತೆಳುವಾಗಿ ಮಾಡ್ಕೊಳ್ಳಲ್ಲ. ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ವಿಸಲ್ ಹಾಕಿಸ್ಕೊತೀನಿ, ಯಾಕೆಂದರೆ ಎರಡು ವಿಸಲ್ ಬೇಕು, ಇಲ್ಲ ಬೇಯಲ್ಲ. ಲಾಸ್ಟಿಗೆ ನಾನು ಮುಚ್ಚಳ ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತೀನಿ.
ಕೊತ್ತಂಬರಿ ನಾನು ರುಬ್ಬೋದಕ್ಕಾಗಲಿ ಮತ್ತು ಒಗ್ಗರಣೆಗೆ ಹಾಕಿಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಇವಾಗ ಲಾಸ್ಟಿಗೆ. ಫೈನಲಿ ಇವಾಗ ಆಗಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನೀವು ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಮ್ಮೆ ಟ್ರೈ ಮಾಡಿ ನೀವು ಇದನ್ನು. ತುಂಬಾ ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಗ್ರೇವಿ ಅಂತೂ ಸೂಪರಾಗಿತ್ತು. ಚಪಾತಿ ರೊಟ್ಟಿ ಪೂರಿ ಅನ್ನೋದಕ್ಕಿಂತ ರೈಸ್ಗೂ ಕೂಡ ತುಂಬ ಚೆನ್ನಾಗಿತ್ತು. ಏಕೆಂದರೆ ನಾವು ರೈಸು ತಿಂದು ಸ್ವಲ್ಪ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿತ್ತು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದು ನೋಡಿ ತುಂಬ ಜನ ಅನ್ಕೋಬೋದು ತುಂಬ ಖಾರ ತಿಂತಾರೆ ಹಾಕ್ತಾರೆ ಅಂತ. ಸ್ವಲ್ಪ ಆ ಥರ ಏನು ಖಾರ ಇರಲಿಲ್ಲ. ಯಾಕೆ ಅಂದರೆ ನಾವು ತುಪ್ಪ ಹಾಕೋದ್ರಿಂದ ಸ್ವಲ್ಪ ಖಾರ ಇಲ್ಲ ಅಂದರೆ ಅದು ಚೆನ್ನಾಗಾಗಲ್ಲ ಮಶ್ರೂಮ್ ಬಂದು. ಅದಕ್ಕಷ್ಟೇ ನಾನು ಅದನ್ನು ಹಾಕಿರೋದು. ನಿಮಗೆ ಗೊತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟು ಖಾರ ಆಗಲ್ಲ ಅಂತ. ಆ ಥರ ಏನು ಖಾರ ಏನು ಇರಲಿಲ್ಲ ನನಗನ್ಸಿರೋ ಪ್ರಕಾರ. ನೋಡೋದಕ್ಕೆ ಹಂಗೆ ಅನ್ನಿಸ್ತಾ ಇರ್ಬೋದೇನೋ ನಿಮಗೆಲ್ಲ ಖಾರ ತುಂಬ ಇದೆ ಅಂತ. ನಾರ್ಮಲಾಗೇ ಇತ್ತು ಖಾರ. ಯಾಕೆ ಅಂದರೆ ನಾನು ವೀಡಿಯೋಗೆ ಡೈರೆಕ್ಟ್ ನಾನು ಎಷ್ಟು ಹಾಕ್ತೀನಿ ಅನ್ನೋದನ್ನ ತೋರಿಸೇ ನಾನು ಮಾಡಬೇಕು. ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಹಾಕೊಳ್ಳೋದು ಅದೆಲ್ಲ ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ ಫೈನಲಿ ನಾವಿವತ್ತು ರೊಟ್ಟಿಗೆ ಅಂತ ಮಾಡಿದ್ದೆ, ಸೂಪರಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡಿ. Thank you for watching.